Vaibhav Suryavanshi ಸಿಡಿಲಾರ್ಭಟಕ್ಕೆ ಇಡೀ ಕ್ರಿಕೆಟ್ ಜಗತ್ತೇ ಕೂಡ ಕಂಗಾಲಾಗಿ ಹೋಗಿದೆ. ಹೊಸ ದಾಖಲೆ ಕೂಡ ಸೃಷ್ಟಿ ಮಾಡಿದ್ದಾರೆ. ಅಷ್ಟಕ್ಕೂ vaibhav Suryavanshi ಅವರು ನಿರ್ಮಿಸಿದ ಹೊಸ ದಾಖಲೆ ಯಾವುದು? ಅಷ್ಟಕ್ಕೂ vaibhav Suryavanshi ಅವರ ಸಿಡಿಲಾರ್ಭಟ ಹೇಗಿತ್ತು ಗೊತ್ತಾ? ಇದರೆಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ, ಚಾನಲ್ ಕೂಡ ಒಂದು ತಪ್ಪದೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಎರಡ್ ಸಾವಿರದ ಇಪ್ಪತ್ತೈದರ ವಿಜಯ್ ಹಜಾರೆ ಟ್ರೋಫಿಯಲ್ಲಿ vaibhav Suryavanshi ಅವರು ಹೊಸ ದಾಖಲೆ ಕೂಡ ಸೃಷ್ಟಿ ಮಾಡಿದ್ದಾರೆ. ಬಿಹಾರ್ ಮತ್ತು ಅರುಣಾಚಲ್ ಪ್ರದೇಶದ ನಡುವೆ ನಡೆದಂತಹ ವಿಜಯ್ ಹಜಾರೆ ಟ್ರೋಫಿಯ ಪಂದ್ಯದಲ್ಲಿ vaibhav Suryavanshi ಅವರು ಅದ್ಭುತ ಸ್ಫೋಟಕ ಬ್ಯಾಟಿಂಗ್ ಮಾಡುವ ಮೂಲಕ ಎಲ್ಲರಿಗೂ ಕೂಡ ಅಚ್ಚರಿ ತಂದಿದ್ದಾರೆ. ಹೌದು, ಮೊದಲನೇ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ ಮಾಡಿದಂತ ಬಿಹಾರ್ ತಂಡ ಐವತ್ತು ಓವರ್ಗಳಲ್ಲಿ ಐನೂರ ಎಪ್ಪತ್ನಾಲ್ಕು ರನ್ ಗಳಿಸುವ ಮೂಲಕ ಆರು ವಿಕೆಟ್ ಕಳೆದುಕೊಂಡು ಹೊಸ ದಾಖಲೆ ಕೂಡ ಸೃಷ್ಟಿ ಮಾಡಿತ್ತು. ಬಿಹಾರ್ ತಂಡದ ಪರ ಕಣಕ್ಕಿಳಿದ vaibhav Suryavanshi ಕೇವಲ ಎಂಬತ್ನಾಲ್ಕು ಬಾಲ್ಗಳಲ್ಲಿ ನೂರ ತೊಂಬತ್ತು ರನ್ ಸಿಡಿಸುವ ಮೂಲಕ ಇಡೀ ಕ್ರಿಕೆಟ್ ಜಗತ್ತನ್ನೇ ಕೂಡ ದಂಗಾಗಿಸಿ ಬಿಟ್ಟಿದ್ದಾರೆ. ಹದಿನೈದು ಸಿಕ್ಸ್ ಹದಿನಾರು ಫೋರ್ಗಳೊಂದಿಗೆ ಎಂಬತ್ನಾಲ್ಕು ಬಾಲ್ಗಳಲ್ಲಿ ಕೇವಲ, ಇದು ಹೊಸ ಚರಿತ್ರೆ ಅಂತಾನೆ ಹೇಳ್ಬೋದು. vaibhav Suryavanshi ಅವರ ಬ್ಯಾಟಿಂಗ್ ಆರ್ಭಟಕ್ಕೆ ಎಲ್ಲಾ ಕ್ರಿಕೆಟರ್ಸ್ ಕೂಡ ದಂಗಾಗಿ ಹೋಗಿದ್ದಾರೆ. vaibhav Suryavanshi ಅವರ ಬ್ಯಾಟಿಂಗ್ ನೊಂದಿಗೆ ಬಿಹಾರ್ ತಂಡ ಅತ್ಯುತ್ತಮ ಸ್ಕೋರ್ ನ ಕಂಡುಕೊಂಡಿತ್ತು. ಐವತ್ತು ಓವರ್ಗಳಲ್ಲಿ ಐನೂರ ಎಪ್ಪತ್ನಾಲ್ಕು ರನ್, ಇದು ವಿಜಯ್ ಹಜಾರೆ ಟ್ರೋಫಿಯ ಎರಡ್ ಸಾವಿರದ ಇಪ್ಪತ್ತೈದರ ಟೂರ್ನಿಯಲ್ಲಿ ಅತಿ ಹೆಚ್ಚು ಮೊತ್ತ ಆಗಿತ್ತು. vaibhav Suryavanshi ಅದ್ಭುತ ಆಟ ಆಡುವ ಮೂಲಕ ಎಲ್ಲರಿಗೂ ಕೂಡ ಶಾಕ್ ತಂದಿದ್ದಾರೆ. vaibhav Suryavanshi ಅವರ ಬ್ಯಾಟಿಂಗ್ ನೊಂದಿಗೆ ಬಿಹಾರ್ ತಂಡ ಕೊಟ್ಟಂತ ಐನೂರ ಎಪ್ಪತ್ನಾಲ್ಕು ರನ್ಗಳ ಟಾರ್ಗೆಟ್ ಅನ್ನ ಬೆನ್ನತ್ತಿದ ಅರುಣಾಚಲ್ ಪ್ರದೇಶ್ ಕೇವಲ ನಲವತ್ತೆರಡು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ಎಪ್ಪತ್ತೇಳು ರನ್ ಸಿಡಿಸುವ ಮೂಲಕ ಆಲ್ ಔಟ್ ಆಯಿತು. vaibhav Suryavanshi ಅವರು ಕೂಡ ಅದ್ಭುತವಾಗಿ ಆಡ್ತಾ ಇದ್ದಾರೆ. I P L ನಲ್ಲಿ ಕಾದು ನೋಡಬೇಕು ಯಾವ ರೀತಿ ಆಡ್ತಾರೆ ಅಂತ. ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ಚಾನಲ್ ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. vaibhav Suryavanshi ಅವರ ಬ್ಯಾಟಿಂಗ್ ಆರ್ಭಟದ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ತಪ್ಪದೆ ಕಾಮೆಂಟ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿಯವರೆಗೂ ಟಾಟಾ, ಬೈ ಬೈ.